ನಾನು ಸುಮಾರು ಎಂಟನೇ ವಯಸ್ಸಿನಲ್ಲಿ ನಾನು ಬಣ್ಣ ಹಚ್ಚಿದೆ. ಅಲ್ಲಿಂದ ಇಲ್ಲಿವರೆಗೂ ನನ್ನ ರಂಗಭೂಮಿ ಸರ್ವಿಸ್ ನಲವತ್ತು ನಲವತ್ತೆರಡರಿಂದ ನಲವತ್ತ್ಮೂರು ವರ್ಷ. ಆ ವಯಸ್ಸಿಂದ ಈ ವಯಸ್ಸಿನವರೆಗೂ ರೇಣುಕಾ ಬಾವಳ್ಳಿ ಅಂದರೆ ಕುಣಿಯೋದಕ್ಕೆ ಕೇಳ್ತಾರೆ ಪಾತ್ರಕ್ಕೆ. ಈಗಲೂ ರೇಣುಕಾ ಬಾವಳ್ಳಿ ಅಂದರೆ ಓ ಡ್ಯಾನ್ಸ್ ಕುಣಿತ ಅಂತ ಕೇಳ್ತಾರೆ. ಅಷ್ಟೆಲ್ಲ ನಾನು ಮುಂದುವರಿಬೇಕಂತ ಮುಂದುವರಿಬೇಕಂದ್ರೆ ಅದಕ್ಕೆಲ್ಲ ಕಾರಣ ಕುಂತಂಥ ಹಿರಿಯರ ಆಶೀರ್ವಾದ. ಈಗ ಚಪ್ಪಾಳೆ ತಟ್ತಿರಲ್ಲ, ಆ ಚಪ್ಪಾಳೆ, ಆ ಸಿಳ್ಳೆ ಚಪ್ಪಾಳೆ ಕೇಕೆ ನನ್ನನ್ನು ಇಲ್ಲಿವರೆಗೂ ಕರ್ತಂದು ನಿಂದಿರಿಸಿದೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತಿಗೆ ನಾನು ಆಯ್ಕೆ ಆಗಿದ್ದೇನೆ ಅಂದರೆ ಅದೆಲ್ಲ ಕಲಾವಿದರ, ಕಲಾ ಅಭಿಮಾನಿಗಳ ಅವರ ಹಾಕಿದಂಥ ಅನ್ನ, ಆ ಅನ್ನವೇ ಕಾರಣ, ನೀವು ಹೊಡೆದಂಥ ಸಿಳ್ಳೆ ಕೇಕೆ ಚಪ್ಪಾಳೆಗಳೇ ಕಾರಣ. ನಾವು ಮುಂಚೆಯಿಂದನೂ ಪೂರ್ತಿ ಬಡತನ ರೀತಿಯಲ್ಲಿ ಬಂದಿರೋರು, ಒಂದು ಗುಡಿಸಲು ಮನೆತನದಿಂದ ಬಂದಿರೋರು. ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ ಅಂದರೆ, ನನ್ನ ಮಕ್ಕಳು ಒಂದು ಪೊಸಿಷನಲ್ಲಿ ಇದ್ದಾರೆ ಅಂದರೆ ಅದಕ್ಕೆ ರಂಗಭೂಮಿ ದೇವಿ ತಾಯಿ ಆಶೀರ್ವಾದನೇ ಕಾರಣ. ಆ ರಂಗಭೂಮಿ ತಾಯಿ ಆಶೀರ್ವಾದ ನನ್ನಲ್ಲಿ ಇಲ್ಲ ಅಂದರೆ ಇವತ್ತು ನಾನು ಯಾರೋ ಮನೆಯಲ್ಲಿ ಒಂದು ಮುಸುರನೋ ಕಸನೋ ಮಾಡ್ಕೊಂಡಿರ್ತಿದ್ದೆ. ಇವತ್ತು ರಂಗಭೂಮಿಯಲ್ಲಿ ದುಡ್ದಂಥ ಅನ್ನದಿಂದ ಇವತ್ತು ನನ್ನ ಮಕ್ಕಳು, ನನ್ನ ಮಗಳು ಕೆ ಪಿ ಸಿ ಎಲ್ ಒಳಗೆ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾಳೆ. ನನ್ನ ಮಗ ಇಂಜಿನಿಯರಿಂಗ್ ಮುಗಿಸಿ ಏನೋ ಒಂದು ಮಾಡೋಕೆ ಹೊರಟಿದ್ದೇನೆ. ಅದಕ್ಕೆಲ್ಲ ಕಾರಣ ನಿಮ್ಮ ಸಿಳ್ಳೆ ಕೇಕೆ ಚಪ್ಪಾಳೆಗಳೇ ಕಾರಣ, ಕಲಾವಿದರ ಆಶೀರ್ವಾದ ಆಶೀರ್ವಾದಗಳೇ ಕಾರಣ. ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಹೇಳಿದಂತೆ ಕಲಾ ಅಭಿಮಾನಿಗಳೇ ದೇವರುಗಳು. ಈ ದೇವರು ಇಲ್ಲ ಅಂದರೆ ಈ ಕಲಾವಿದರು ಇಲ್ಲ. ಈ ಇಷ್ಟಕ್ಕೆಲ್ಲ ಕಾರಣ ಕಲಾವಿದರ ಆಶೀರ್ವಾದವೇ ಕಾರಣ ಅಂತ ಹೇಳಿ ನನ್ನ ಎರಡು ಮಾತು ಮಾತುಗಳನ್ನು ಮುಗಿಸ್ತೇನೆ. ನನಗಿಲ್ಲಿ ನಿಂತ್ಕೊಂಡು ಮಾತಾಡೋಕೆ ಶಕ್ತಿ ಇಲ್ಲ. ಕುಣೀರಂದ್ರೆ ಕುಣಿತೀನಿ, ಮೈಕ್ ಹಿಡ್ಕೊಂಡು ಮಾತಾಡೋಕ್ಕಾಗಲ್ಲ. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಬೇಕು. ಎಲ್ರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಸಾಹಸ ಆ ದೇವರು ಅವರಲ್ಲಿ ತುಂಬಿ ಆ ಉಗ್ರಗಾಮಿಗಳನ್ನು ಹೊಡೆದೋಡಿಸುವ ಚೈತನ್ಯ ನೀಡಲೆಂದು ಆ ದೇವರಲ್ಲಿ ನಾನು ಬೇಡ್ಕೊಳ್ತೇನೆ. ಜೈ ರಂಗಭೂಮಿ ತಾಯಿ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ, ಜೈ ಹಿಂದ್.